ಕರ್ನಾಟಕಕ್ಕೆ ಡಿ ಬಾಸ್ ಎಲ್ಲ ನಮ್ಮ ಡಿ ಬಾಸ್ ಬ್ರ್ಯಾಂಡ್ಗೆ ಹಬ್ಬ ಅಂತಲೇ ಹೇಳ್ಬೋದು. ಇವತ್ತು ಡೆವಿಲ್ ಟ್ರೈಲರ್ ರಿಲೀಸ್ ಆಗಿದೆ. ಎಕ್ಸ್ಟ್ರಾಡಿನರಿ ಟ್ರೈಲರ್ ನೋಡಿ ಅದ್ರೊಳಗರಿಗೆ ಒಂದೇ ಮಾತು ಹೇಳ್ತೀನಿ, ನೋಡ್ದೇ ತುಂಬ ಜನ ಚಾಲೆಂಜ್ ಮಾಡಿದರು. ನಮ್ಮ ಬಾಸ್ ಟ್ರೈಲರಲ್ಲೇ ಚಾಲೆಂಜ್ ಅಂತ ಹೇಳಿದ್ದಾರೆ. ನಾವು ಅಭಿಮಾನಿಗಳು ಓಪನ್ ಚಾಲೆಂಜ್ ಆಗಿ ಹೇಳ್ತಿದ್ದೀನಿ, ಡೆವಿಲ್ಗೆ ಯಾರ್ಯಾರು ಆಪೋಸಿಟ್ ಬರ್ತೀನಿ ಅಂದರೆ ತಾಕತ್ತಿದ್ರೆ ಬನ್ನಿ, ನಾವು ಚಾಲೆಂಜ್, ಓಪನ್ ಚಾಲೆಂಜ್, ಬನ್ನಿ ಡೆವಿಲ್ ಆಪೋಸಿಟ್. ಡೆವಿಲ್ ಅಂದ್ರೇನು, ಡಿ ಬಾಸ್ ಅಂದ್ರೇನು, ಡಿ ಬಾಸ್ ಬ್ರ್ಯಾಂಡ್ ಅಂದ್ರೇನಂತ ನಾವು ಸೆಲೆಬ್ರಿಟಿಗಳು ತೋರಿಸ್ತೀವಿ.
ಸರ್, ಯಾರೋ ಹೇಳಿದ್ರು ಸರ್, ನಮ್ಮ ಬಾಸ್ ಜೈಸಲ್ಲಿ ಇದ್ದಾಗ ಬಾಸ್ ಬ್ಯಾನರಲ್ಲಿ ಬರಲ್ಲ, ಟಿವಿಲಿ ಬರಲ್ಲ, ಥಿಯೇಟ್ರಲ್ಲಿ ಬರಲ್ಲ, ಸ್ಕ್ರೀನಲ್ಲಿ ಬರಲ್ಲ ಅಂತ. ನಿಮಗೆ ಓಪನ್ ಚಾಲೆಂಜ್ ಮಾಡಿ ಹೇಳ್ತೀನಿ, ಈ ಟೀಸರ್ ಬರೀ ಒಂದು ಸೆಕೆಂಡ್ ನೋಡಿದ್ದಕ್ಕೆ ನಿಮಗೆ ತಿಗ್ದಲ್ಲಿ ಬಂದ್ಬಿಟ್ಟಿರುತ್ತೆ ಆಗ್ಲೇ. ಹೇಳ್ತಾ ಇದ್ದೀನಿ, ಇನ್ನೊಂದು ಸ್ವಲ್ಪ ದಿನ ವೇಟಿಂಗ್ ಫಾರ್ you. Challenge ಮಾಡಿ ಹೇಳ್ತಾ ಇದೀವಿ, ನಮ್ ಡೆವಿಲ್ ಬರ್ಲಿ, ನಾವು ತೋರಿಸ್ತೀವಿ. ಅವತ್ತು ಹೇಳಿದ್ದೀನಿ, ಇವತ್ತು ಹೇಳ್ತೀನಿ, ನಮ್ ಡೆವಿಲ್ ಬಂದಾಗ ಡಿ ಬಾಸ್ ಅಭಿಮಾನಿಗಳ ಕ್ರೇಜ್ ಏನು ಅವಾಗ ಬಂದು ನೋಡಿ ಗೊತ್ತಾಗುತ್ತೆ ಡಿ ಬಾಸ್ ಪವರ್ ಏನು ಅಂತ. ಜೈ ಡಿ ಬಾಸ್.
ಕನ್ನಡ ಇಂಡಸ್ಟ್ರಿನೇ ಅಳ್ಳಾಡ್ಬೇಕು. ಎಷ್ಟೋ ಜನ ಪ್ರೊಡ್ಯೂಸರ್ಗಳು ಇಂಡಸ್ಟ್ರಿಗೆ ಎಷ್ಟೋ ಪ್ರೊಡ್ಯೂಸರ್ಗಳು ಬಂದಿದ್ದಾರೆ, ಎಷ್ಟೋ ಹೀರೋಗಳು ಬಂದಿದ್ದಾರೆ, ಜನ ಥಿಯೇಟ್ರಿಗೆ ಬಂದಿಲ್ಲ ಅಂತ ದುಃಖ ಪಟ್ಟಿದ್ದಾರೆ ಕೂಡ. ಡೆವಿಲ್ ಬರಲಿ, ಡೆವಿಲ್ ಆದಮೇಲೆ ಕನ್ನಡ ಇಂಡಸ್ಟ್ರಿ ಅಂದ್ರೆ ಏನು, ಡೆವಿಲ್ ಅಂದ್ರೇನು, ಡಿ ಬಾಸ್ ಅಂದ್ರೇನು, ಡಿ ಬಾಸ್ ಸೆಲೆಬ್ರಿಟಿಗಳು ಅವ್ರ ಅಭಿಮಾನಿಗಳು ಏನಂತ ನಾವು ತೋರಿಸ್ತೀವಿ. ಜೈ ಡಿ ಬಾಸ್.
ಸರ್, ನವಗ್ರಹ ರೀ ರಿಲೀಸ್ಗೆ ಅಷ್ಟೊಂದು ಕ್ರೇಜ್ ಮಾಡಿದೀವಿ, ಇನ್ನು ಡೆವಿಲ್ ಹೊಸ ಮೂವಿ ಬಂದ್ರೆ ಘಟ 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 ನಡೆಸ್ಬಿಡ್ತೀವಿ ಸರ್.
ಜಾತ್ರೆ, ಕರ್ನಾಟಕ ಜಾತ್ರೆ, ಕರ್ನಾಟಕ ಹಬ್ಬ. ಇನ್ನೊಂದು ಸೃಷ್ಟಿ ಮಾಡಿ ತೋರಿಸ್ತೀವಿ ಅಭಿಮಾನಿಗಳು, ಇನ್ನೊಂದು ರೆಕಾರ್ಡ್ ಸೃಷ್ಟಿ ಮಾಡಿ ತೋರಿಸ್ತೀವಿ ಸಿನಿಮಾನ. ಇದು ಕನ್ನಡ ಸಿನಿಮಾ, ಇದು ಕನ್ನಡಿಗರ ಸಿನಿಮಾ. ನಮ್ಮ ಹೆಮ್ಮೆಯ ಹೀರೋ, ನಮ್ಮ ಬಾಸು, ನಮ್ಮ ದೇವರು, ನಮ್ಮ ದಾರಿ ದೀಪ ನೋಡಿ ತೋರಿಸ್ತೀವಿ ಸಿನಿಮಾ ಡೆವಿಲ್.
ಸರ್, ಇವತ್ತು ಹೇಳ್ತಾ ಇದೀವಿ ಸರ್, ಡೆವಿಲ್ ಅಪ್ಪಿ ತಪ್ಪಿ ರಿಲೀಸ್ ಆದ್ರೆ ರಿಲೀಸ್ ಆಗೇ ಆಗುತ್ತೆ, ಬಿಡಲ್ಲ. ನೋಡಿ ಸರ್, 100 ಅಲ್ಲ ಹೆಂಗ್ ಓಡುತ್ತೆ ಪಿಕ್ಚರ್ ಅಂತ ಅವತ್ತು ನೀವು ನೋಡಿ ಸರ್. Okay sir, thank you.
Opposite ಬರೋರು ಹುಷಾರ್.